ನಮಸ್ತೆ ವೀಕ್ಷಕರೇ, ಜನತಾ ಟೈಮ್ ಸೆವೆನ್ಗೆ ಸ್ವಾಗತ. ವಿಂಡ್ ಪವರ್ ಸಿಬ್ಬಂದಿಯಿಂದ ರೈತರ ಮೇಲೆ ಹಲ್ಲೆ. ಟೆಮ್ಗುಂಡಿ ಗ್ರಾಮದಲ್ಲಿ ಜಮೀನಿನಲ್ಲಿ ಸರ್ವೆ ಮಾಡಿ ಕೆಲಸ ನಿರ್ವಹಿಸುವಂತೆ ರೈತರು ತಿಳಿಸಿದ್ದರು. ಕಂಪನಿ ಸಿಬ್ಬಂದಿಗಳು ಅವರ ಮಾತಿಗೆ ಬೆಲೆ ಕೊಡದೆ ತಮ್ಮ ಕೆಲಸವನ್ನು ಮುಂದುವರಿಸಿದ್ದಾರೆ. ಇದು ಸರಿಯಾದ ಕ್ರಮ ಅಲ್ಲವೆಂದು ರೈತ ಶರಣಪ್ಪ ಹೇಳಿದ್ದಾರೆ. ಇನ್ನು ಇದೇ ವಿಚಾರವಾಗಿ ವಿಂಡ್ ಪವರ್ ಕಂಪನಿ ಸಿಬ್ಬಂದಿ ಮತ್ತು ರೈತರು ನಿರುಪಾದಿ ನಡುವೆ ಮಾತಿನ ಚಕಮಕಿ ನಡೆದು ಕಂಪನಿ ಸಿಬ್ಬಂದಿಗಳು ರೈತರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ವಿಂಡ್ ಪವರ್ ಸಿಬ್ಬಂದಿಗಳನ್ನು ಹತೋಟಿಗೆ ತರಲು ಪೊಲೀಸರು ಕೂಡಲೇ ಮುಂದಾಗಬೇಕೆಂದು ರೈತ ಶರಣಪ್ಪ ಮತ್ತು ನಿರುಪಾದಿಯವರು ಆಗ್ರಹಿಸಿದ್ದಾರೆ. ಕುಷ್ಟಗಿಯಲ್ಲಿ ನಮ್ಮ ವಾಹಿನಿ ಜೊತೆ ಮಾತನಾಡಿ ತಮ್ಮ ವಿಷಯವನ್ನು ಪ್ರಸ್ತಾಪಿಸಿದ್ದಾರೆ.
ಅಂದ್ರೆ ಕಲ್ಕೇರಿ ನಮ್ಮದು ಶರಣಪ್ಪರ್ದು ಹೊಲದ್ದು ಸಮಸ್ಯೆ ಐತಿ ಬಾ ಅಂತ ಕರೆದ್ರಿ. ನಾಲ್ಕು ಜನ ಹೋದ್ವಿ ನಾವು. ಓದ್ ಹೊತ್ನ್ಯಾಗ ಏನಾಯ್ತು, ಸರ್ವೆ ಮಾಡಿಸ್ರಿ ಸರ, ಸರ್ವೆ ಮಾಡಿಸಿ ನಿಮಗೆ ಬಂದ್ರೆ ನೀವು ತಗೋರಿ, ಇಲ್ಲಿ ಕೂಡ ಅವ್ರಿಗೆ ಬಂದ್ರೆ ಅವರು ಇದು ಮಾಡ್ಕೊಂತಾರ, ಕಲ್ಲು ಹಾಕಿ ಕಾಟ ಮುಂದೆ ಕೆಲಸ ಮಾಡಂತ ಹೇಳಿದ್ವಿ ನಾವು. ಅಲ್ಲಿವರೆಗೂ ಕೆಲಸ ಸ್ಟಾಪ್ ಮಾಡ್ರಿ ಅಂತ ಹೇಳಿದ್ರು ನಾವು. ಇಲ್ಲಿ ರೋಡ್ ಮೇಲೆ ಅಡ್ಡಾಡೋದಾಯ್ತು ಎಲ್ಲ ಬಂದ್ ಮಾಡ್ಬೇಕು ಅಂದಮೇಲೆ ಅವ್ರು ಆರ್ ಒ ಡಬ್ಲ್ಯೂ ಟೀಮ್ ಕರೆಸಿ ಏನು ಮಾಡಿದ್ರು, ಜಗಳ ಮಾಡಿಸಿದ್ರು ನಮ್ಗೆ ಕೂಡ. ಜಗಳ ಮಾಡಿಸಿ ಸಾಯಿ ಸರ್ ಕೂಡ ಮಾತಾಡಕತ್ತಿದ್ರು ನಾವು ಕಂಪ್ನಿಯವ್ರು ಕೂಡ. ಅವ್ರೇನು ಹೇಳಿದ್ರು, ಏ ನಾವು ದುಡ್ಡು ಕೊಟ್ಟು ನಮ್ಮನ್ನ ಇಟ್ಟಾರ, ನಾವು ಹೇಳ್ದಂಗೆ ನೀವು ಕೇಳ್ಬೇಕು, ಕೇಳಿಲ್ಲ ಅಂದ್ರೆ ನಡೆಗಿಲ್ಲ ಅಂತ. ಇನ್ನೊಬ್ರು ನಾಗರಾಜ್ ಬೋವಿ ಅಂತ ಫೋನ್ ಮಾಡಿದ್ರು ನಮ್ಗೆ. ಫೋನ್ ಮಾಡಿ ಕಾಟ, ಏ ನೀವು ಅಲ್ಲಿ ಹೋದ್ರಂದ್ರೆ ಬೇರೆನೇ ಆಗುತ್ತೆ ನೋಡು, ನಾವು ಬೇರೆ ಕತಿನ ಬಗೆಹರಿಸ್ತೀವಿ ನೋಡು ಅಂತ. ಏನು ಕತಿ ಬಗೆಹರಿಸಕ್ಕೆ ಏನು ಮಾಡ್ತೀರಿ ನೀವು, ಏನು ಜೀವ ಬೆದರಿಕೆ ಆಗ್ತೀರಿ, ಏನು ಮಾಡ್ತೀರಿ ಅಂತ ಕೇಳಿದ್ವಿ ನಾವು. ಇಲ್ಲ ಬೇರೆನಾಗುತ್ತಾ ಅದು ಏನಾಗುತ್ತೆ ಮಾಡಿ ನೀವು ನೋಡಮ್ಮ.
ವರದಿ ಚಂದ್ರಶೇಖರ ಹಣಗುಂದ, Janata Times seven, Kushtagi.